ಇವತ್ತಿಂದ ನಾವಿಬ್ರು ಲಾಗಲ್ ಬರಲ್ಲ.
ಇವರೇ ಗುಂಡು ಅಕ್ಕ ಅವರು.
ಇದು ಇದು ನಮ್ ಫ್ಯಾಮಿಲಿ, ಇದು ನಮ್ಮ ಮನೆ.
ರೇಣು ಅಕ್ಕ ಸಪೋರ್ಟ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ ನನ್ನ ಬ್ಲಾಗಿಗೆ ಅನ್ನುತ್ತೆ. ಕ್ಯಾಮ್ರಾ ಇಟ್ಕೊ ಹೋದ್ರೆ ಮಕ್ಕ ಮುಚ್ಕೋತಾರೆ.
ಇಲ್ಲಿ ನೋಡ್ಬಿಟ್ಟು ನಾನೇ ಶಾಕ್ ಆಗ್ಬಿಟ್ಟಿನಿ.
ಮ್ಯಾಡ್ ಆಗ್ಬಿಟ್ಟಿದೀನಿ, ಹುಚ್ಚಿ ಆಗ್ಬಿಟ್ಟಿದೀನಿ.
ಬೇಡ ಬೇಡ ಅಂದ್ರು ಬರ್ತಾಳೆ, ಹೋಗು ಹೋಗು ಅಂದ್ರು ಹೋಗಲ್ಲ.
ಬುಡ ಇಲ್ಲ. ಕಾಗೆಗಳು ಗೂಬೆಗಳು ಎಲ್ಲಿ ಕೂತಿದಾವ ಅಂತ ಕಾಣಿಸ್ತಾನೆ ಇಲ್ಲ. ರೂಮಲ್ಲಿ ಇವತ್ತು ಪೇಂಟಿಂಗ್ ಮಾಡ್ತಿದ್ದಾರೆ. ಇವೆಲ್ಲ ಬಿಡಿಸಿ ಒಂದ್ ತಿಂಗಳಾಗಿತ್ತು. ನೀವು ನೋಡ್ಬೋದು, ಇದು ನಾನ್ ಬಿಡ್ಸಿರೋದು, ಇದು ಡೋರಾ ನಾನೇ ಬಿಡ್ಸಿರೋದು, ಇದು ಪ್ರತಿ ಅಕ್ಕನವು. ಇಲ್ಲೊಂದಿದೆ ಪಾಂಡ. ಮತ್ತೆ ಗುಂಡು ಅಕ್ಕೊಂದು ನೋಡಿ, ಗುಂಡು ಅಕ್ಕ ಬಿಡ್ಸಿರೋದು ಇದು ಇಷ್ಟು. ಅದು ನಮ್ಮ ನಂದಿನಿಯವರು ಬಿಡಿಸಿರೋದು. ಇದು ರೇಣು ಅಕ್ಕ ಅವರು ಬಿಡಿಸಿರೋದು. ಕ್ಯೂಟ್. ರೇಣು ಅಕ್ಕ ಅಲ್ಲ ಅಂತೆ, ಸ್ಪಂದು ಅಕ್ಕ ಬಿಡಿಸಿರೋದು. ಸ್ಪಂದು ಅಕ್ಕನ್ ನೋಡಿ ಪೇಂಟ್ ಮಾಡ್ತಿದ್ದಾರೆ. ಇದು ಲೋಲಾಕ್ಷಿ, ಲೋಲಾಕ್ಷಿ ಬಿಡಿಸಿರೋದು ಇದು. ಸ್ಪಂದು ಅಕ್ಕ, ಏನ್ ಮಾಡ್ತಿದ್ದೀರಾ?
ಗೋಡೆ ಎಲ್ಲ ಖಾಲಿ ಇತ್ತಲ್ವಾ, ಅದಕ್ಕೆ ಮಾಡಕ್ ಕೆಲಸ ಇಲ್ಲ ಅಂದ್ಬಿಟ್ಟು ಪೇಂಟ್ ಮಾಡ್ತಾ ಇದ್ದೀನಿ.
ಪೇಂಟಿಂಗು ಹೇಗ್ ಬಂದಿದೆ ಅಂತ ಲಾಸ್ಟಿಗೆ ತೋರಿಸ್ತೀರಾ?
ಹಾ, ತೋರಿಸ್ತೀನಿ.
ನೋಡಿ, ಎಷ್ಟು ಚೆನ್ನಾಗಿ ಪೇಂಟ್ ಮಾಡ್ತಿದ್ದಾರೆ ನಮ್ಮ ಸ್ಪಂದು ಅಕ್ಕ ಅವರು.
ನಾನು ಚೆನ್ನಾಗಿ ಮಾಡ್ತಿಲ್ಲ.
ಯಾರಿಗಾರು ವಾಲ್ ಪೇಂಟಿಂಗ್ಸ್ ಬೇಕು ಅಂದ್ರೆ ನಮ್ಮ ಸ್ಪಂದು ಅಕ್ಕ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ರೇಣು ಅಕ್ಕ ಸಪೋರ್ಟ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ ನನ್ನ ಬ್ಲಾಗಿಗೆ ಅನ್ನುತ್ತೆ. ಕ್ಯಾಮ್ರಾ ಇಟ್ಕೊ ಹೋದ್ರೆ ಮಕ್ಕ ಮುಚ್ಕೋತಾರೆ. ಇದೆಂತ ಸಪೋರ್ಟ್? ನೀವೇ ಕಮೆಂಟ್ ಮಾಡಿ ಗಾಯ್ಸ್. ನೋಡಿ, ಎಂತೆಂತ ಮಾತು ಜೂನಿಯರ್ಸಿಗೆ, ಎಂತೆಂತ ಮಾತು. ಡ್ರಾಯಿಂಗ್ ನೋಡಿ, ಮರ ಇದೆ, ಅದಕ್ಕೆ ಬುಡ ಇಲ್ಲ. ಕಾಗೆಗಳು ಗೂಬೆಗಳು ಎಲ್ಲಿ ಕೂತಿದಾವ ಅಂತ ಕಾಣಿಸ್ತಾನೆ ಇಲ್ಲ. ಆಮೇಲೆ ಇದು ಏನು ಪಂಜರನ ಇದು? ಪಂಜರದಲ್ಲಿ ಕಾಗೆ ಕೂತೈತೆ, ಆಚೆಗೆ ಬಂದೈತೆ. ಅದ್ರ ಜೊತೆಗೆ ಆ ಕಾಗೆಗಳೆಲ್ಲ ಕತ್ಲೆ ಆದ್ಮೇಲೆ ಮಲ್ಕೊಳಕ್ಕೆ ಮನೆ ಮಾಡೈತೆ. ಅಲ್ಲಿ ಮನೇಲಿ ಬೋರ್ ಆದ್ರೆ ಡೋರಮ್ಮನ್ ಜೊತೆ ಆಟ ಆಡ್ಬೋದು. ಅದ್ರ ಜೊತೆನೂ ಬೋರ್ ಆದ್ರೆ ಯಾರಿದು?
ನೋಬಿತಾ.
ಯಾರಕ್ಕ ಇದು?
ಡೋರಮನ್ ನೋಬಿತಾ.
ಡೋರಮ್ಮನ್ ನೋಬಿತಾ ಜೊತೆ ಆಟ ಆಡ್ಬೋದು. ಅವ್ರಿಬ್ರು ಬೇಜಾರಾದ್ರೆ ಈ ಮನೆಗ್ ಬರ್ಬೋದು ಗೈಸ್. ಇವರೇ ಗುಂಡು ಅಕ್ಕ ಅವರು.
ಇದು ನಾನು. ನಾನು. ಇದು ನಾನು ಅಲ್ಲ, ಇದು ನಾನು. ಇದು ನನ್ ಗಂಡ, ಇದು ನನ್ ಮಗಳು.
ಅಲ್ಲೇ ನಾನು ಜಗಳ ಮಾಡ್ಕೊಂಡು ಇಲ್ಲಿ ಬಂದಿರ್ತೀನಿ. ಅವಾಗ ಇವರಿಬ್ರು ಇಲ್ಲಿ ಕುತ್ಕೊಂಡು ಡಿಸ್ಕಷನ್ ಮಾಡ್ತಾರೆ. ಅವಾಗ ಅದಕ್ಕೆ ನಾನು ಏನು ಇವರಿಬ್ರಿಂದ ದೂರ ಬಂದು ನಾನು ನಮ್ಮ ಮನೆ ಹತ್ರ ಇರ್ತೀನಿ, ಇವರೆಲ್ಲ ಒಂದು ಪಾರ್ಕ್ ಹತ್ರ ಇರ್ತಾರೆ. ಜಗಳ ಮಾಡ್ಕೊಂಡು ನಾನು ನಮ್ಮ ಮನೆಗೆ ಬರ್ತೀನಿ, ಇವರೆಲ್ಲ ಬಿಟ್ಟು ಬರ್ತೀನಿ. ಇದು ನಮ್ಮ ಫ್ಯಾಮಿಲಿ, ಇದು ನಮ್ಮ ಮನೆ, ಇದು ನಮ್ಮ ಮನೆ. ಇದು ನಮ್ಮ ಮನೆ ಪಕ್ಕ ಇರೋ ಗಾರ್ಡನ್ ಗಿಡ. ಸೊ ಇಷ್ಟೇ ನಮ್ಮ ಪುಟ್ಟ ಪ್ರಪಂಚ. ಓಕೆ.
ವಾವ್.
ಎಲ್ಲಾರು ನಮ್ ತರನೇ ಬದುಕಿ ಬಾಳಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಕ್ಕ ಅವರು ಇದಕ್ಕೆ ಯಾವ ಕಲರ್ ಹಾಕೋದು ಅಂತ ಕನ್ಫ್ಯೂಸ್ ಆಗ್ಬಿಟ್ಟು ಚಾಟ್ ಜಿಪಿಟಿ ಹಾಕ್ಬಿಟ್ಟು ಕೇಳ್ತಿದ್ದಾರೆ ಯಾವ ಕಲರ್ ಹಾಕ್ಲಿ ಅಂತ. ಪ್ರತಿ ಅಕ್ಕ, ಏನಿದು?
ಅದು
ಅದು ಒಂಥರ ಟ್ಯಾಲೆಂಟ್.
ಟ್ಯಾಲೆಂಟ್ ಮನೆ ಹಾಳಾಗೋಗ, ಅಲ್ಲಿ ಗೊತ್ತಾಗ್ತಾ ಇಲ್ವಲ್ಲ, ಅದಕ್ಕೆ ಚಾಟ್ ಜಿಪಿಟಿಗೆ ಹಾಕ್ತಾ ಇರೋದು.
ಅಕ್ಕ, ಇವನು ಡಾಗ್ ಸತೀಶ್. ಆ ಕಲರ್ಸ್ ಎಲ್ಲಿಂದ ತರ್ಸಿದ್ರಕ್ಕ?
ಯಾವ ದೇಶದಿಂದ ಇಂಪೋರ್ಟ್ ಮಾಡಿರೋದು?
ಚೀನಾ.
ಮಾಡಿರೋದು?
ಚೀನಾ.
ಚೀನಾ. ಎಷ್ಟು ರೂಪಾಯಿ?
ಇದು 4 ಕ್ರೋರ್. ಇದು 4 ಕ್ರೋರ್.
ಕೋಟಿ.
ಇದು ಒಂದು ಮೇ ಬಿ ಒಂದ್ 10 ಲಕ್ಷ ಇರ್ಬೋದು.
ಅಷ್ಟೇ. ಗೌರ್ಮೆಂಟ್ ಹಾಸ್ಟೆಲಲ್ಲಿ ಯಾವ್ಯಾವ ಗೋಡೆಗಳಿರ್ತವೆ ಎಲ್ಲಕ್ಕೂ ಈ ತರ ಬರ್ದು ಪೇಂಟ್ ಮಾಡಿ.
ಹೌದು, ಗೌರ್ಮೆಂಟ್ is ನಮ್ಮ ಆಸ್ತಿ, ನಮ್ಮ ಪ್ರಾಪರ್ಟಿ.
ಇಲ್ಲ.
Third sem.
Mad ಆಗ್ಬಿಟ್ಟಿದ್ದಾಳೆ.
ಮ್ಯಾಡ್ ಆಗ್ಬಿಟ್ಟಿದ್ದೀನಿ, ಹುಚ್ಚಿ ಆಗ್ಬಿಟ್ಟಿದ್ದೀನಿ.
ತಿಕ್ಲು ಆಗ್ಬಿಟ್ಟವಳೆ.
ನೆಟ್ವರ್ಕ್ ಓದಿ ಓದಿ ಮೆಂಟ್ಲು ಆಗ್ಬಿಟ್ಟಿದ್ದೀನಿ.
ಅಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಷ್ಟೇ.
ಅಷ್ಟೇ. ಅದನ್ನ ಹೇಳಕ್ಕೂ ಒಂದ್ ಬ್ಲಾಗ್ ಮಾಡ್ತಾಳೆ, ಅದನ್ನ ನೋಡಕ್ ನೀವುಗಳು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಸ್ಟಾರ್ಟ್ ಮಾಡಿದೀವಿ ಮತ್ತೆ ಕಲರ್ ಮಿಕ್ಸಿಂಗ್ ಮಾಡ್ತಿದೀವಿ. ಅದಕ್ಕೋಸ್ಕರ ಚಾಟ್ ಜಿಪಿಟಿಗೆ ಹಾಕಿವಿ. ಇಲ್ಲಿ ಎಲ್ಲ ಕಲರ್ಸ್ ತೋರಿಸಿದೆ. ಅದಕ್ಕೋಸ್ಕರ ನಮಗೆ ಲೈಟ್ ಬ್ಲೂ ಬೇಕಂತ white plus dark blue mix ಮಾಡಿದ್ರೆ ಲೈಟ್ ಬ್ಲೂ ಬರುತ್ತಂತೆ. ಅದಕ್ಕೋಸ್ಕರ ಟ್ರೈ ಮಾಡಿದ್ವಿ, ಬಂದಿದೆ. ನೀವು ಏನಾದರೂ ಟ್ರೈ ಮಾಡೋದಾದ್ರೆ ಟ್ರೈ ಮಾಡಿ. ಆಮೇಲೆ ಇವಳು ಮಂಜುಳಾ ಅಂತ, ಇವಳು ಪದೇ ಪದೇ ನಮ್ಮ ರೂಮಿಗೆ ಬರ್ತಾಳೆ, ಯಾಕೆ ಅಂತ ಗೊತ್ತಿಲ್ಲ. ಬೇಡ ಬೇಡ ಅಂದ್ರೂ ಬರ್ತಾಳೆ, ಹೋಗು ಹೋಗು ಅಂದ್ರೂ ಹೋಗಲ್ಲ. ಒಂಥರ ಜಿಗಣೆ ಥರ ಅಂಟ್ಕೊಂಡ್ಬಿಡ್ತಾಳೆ ನಮ್ಮ ರೂಮಿಗೆ ಬಂದು.
ಲವ್ ಅದಕ್ಕೆ. ಬೇಡ ಅಂದ್ರು ನಮ್ಮನ್ ಬಿಟ್ಟು ಹೋಗಲ್ಲ. ಬೇತಾಳ ಬೆನ್ನಿಗೆ ಬಿದ್ದಿದ್ ಬೇತಾಳ ಆಗ್ಬಿಟ್ಟಿದ್ದಾಳೆ.
ನಂಗೆ ಲವ್ ಅದಕ್ಕೆ.
ನಾವು ಫೋರ್ ಕಲರ್ಸ್ ಎಲ್ಲ ಮಿಕ್ಸ್ ಮಾಡಾದ್ಮೇಲೆ ಇದ್ಯಾವುದೋ ವಿಚಿತ್ರ ಕಲರ್ ಬಂದಿದೆ. ನಿಮ್ಗೇನಾದ್ರೂ ಗೊತ್ತಾದ್ರೆ ಕಮೆಂಟ್. ನೆಕ್ಸ್ಟ್ ನಮ್ಮ ರೇಣು ಅವರು ಪೇಂಟ್ ಮಾಡಿ ಪೇಂಟ್ ಮಾಡಿ ಸಾಕಾಗಿ ಅವ್ರ ಹುಡುಗನ್ ಜೊತೆ ಮಾತಾಡಕ್ ಹೋಗ್ಬಿಟ್ರು.
ಮಕ್ಕೊಂಡಾರ.
ಸಾಂಗ್ ಇದೆಯಲ್ಲ.
ಏನದು? ಜೊತೆಗೆ ಇದ್ದಿದ್ದ ಹುಡುಗಿ ಒಬ್ಬೊಬ್ಳೆ ಸೈಡಲ್ಲಿರೋದಕ್ಕೆ, ಸೊಳ್ಳೆ ಕೂತಿದ್ರು ಕೂಡ ಸೊಳ್ಳೆಗೂ ಸಾಂಗು ಆಡೋದಕ್ಕೆ, ಇದು ವಯಸ್ಸಿನ ಮಿಸ್ಟೇಕ, ಮನಸ್ಸಿನ ಮಿಸ್ಟೇಕ, ಮಿಸ್ಟೇಕಾ?
ಕೈ ಮೇಲೆ
ನನ್ನ ತೆಗಿಬೇಡ ಕಣಕ್ಕ.
ನಮ್ದು ಮೆಮೊರಿಗೋಸ್ಕರ ಇರ್ಬೇಕು ಅಂದ್ಬಿಟ್ಟು ಫಿಂಗರ್ ಪ್ರಿಂಟು ಕೊಡ್ತಾ ಇದೀವಿ, ಅಲ್ಲ ಬಯೋಮೆಟ್ರಿಕ್.
ಹೌದು, ಲೈಫ್ ಲಾಂಗ್ ಬಯೋಮೆಟ್ರಿಕ್ ಹೋಗೋ ತನಕ ಇದಿರುತ್ತೆ.
PS ಅಂದ್ರೆ ಏನಕ್ಕ?
ಅದು S ಅಂದ್ರೆ ಸ್ಪಂದನ, P ಅಂದ್ರೆ ಪ್ರತಿಭಾ ಅಂತ.
ಓ.
ಎಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ನಮ್ಗೆ ಯಾವ ಬೇರೆ ಇಲ್ಲ.
ಬೆಸ್ಟ್ ಫ್ರೆಂಡ್ಸ್ ನೇಮ್ ಹಾಕ್ಬಿಟ್ಟಿದ್ದಾರೆ ಗಾಯ್ಸ್. ಇವಾಗ ರೇಣು ಅಕ್ಕ ಬೆಡ್ ಅಲ್ಲಿರೋ ಟೆಡ್ಡಿಗಳಿಗೆ ಪೇಂಟ್ ಮಾಡ್ತಿದ್ದಾರೆ. ಹೆಂಗ್ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ.
ಹೋಗಿ.
ಇವಾಗ ಪ್ರತಿ ಅಕ್ಕ ಮತ್ತೆ ಸ್ಪಂದು ಅಕ್ಕ ಪೇಂಟ್ ಮಾಡ್ತಿದ್ದಾರೆ. ರೇಣು ಅಕ್ಕ ಬೆಡ್ ಅಲ್ಲಿರೋದು ಅದು ರೇಣು ಅಕ್ಕ ಮತ್ತೆ ಇನ್ನೊಬ್ರು ನಂಗೆ ಗೊತ್ತಿಲ್ಲ.
ಗೆಸ್ ಮಾಡಿ ಗಾಯ್ಸ್.
ಗೆಸ್ ಮಾಡಿ ನೀವೇ ಯಾರಿರ್ಬೋದು ಅಂತ.